Hello dear students, welcome to G R P classes. So ಇವತ್ತಿನ ದಿನ ನಮ್ಮದು ಮೂರು ವ್ಯವಹಾರ ಅಧ್ಯಯನದ ಎರಡನೇ ಅಧ್ಯಾಯ ನಿರ್ವಹಣಾ ತತ್ವಗಳು, ಇದರ ಬಗ್ಗೆ ನೋಡ್ತಾ ಇದ್ವಿ, ಹೌದಾ? ಸೊ ನಿರ್ವಹಣಾ ತತ್ವಗಳು ಎರಡನೇ ಚಾಪ್ಟರ್, ಬಿಸ್ನೆಸ್ ಸ್ಟಡಿ ಒಳಗೆ ನಿಮಗೆ ಇರೋದು ಎರಡನೇ ಚಾಪ್ಟರ್. ಸೊ ಬೇಗ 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 ಜಾಯ್ನ್ ಆಗಿರಿ. ಸೆವೆನ್ ತರ್ಟಿ ಅಂತ ಇತ್ತು ಕ್ಲಾಸ್, ಇವತ್ತು ಸ್ವಲ್ಪ ಲೇಟ್ ಆಯಿತು, ಏಯ್ಟ್ ತರ್ಟಿಗೆ ನಿಮಗೆ ಸ್ಟಾರ್ಟ್ ಆಗಿದೆ. ಎಷ್ಟು ಸರ್? ಎಂಟು ಸರ್, ಎಂಟೂವರೆಗೆ ಸ್ಟಾರ್ಟ್ ಆಯಿತು. ಸೊ ಬೇಗ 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 ಜಾಯ್ನ್ ಆಗಿರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್ ಎಸ್ ನಿರ್ವಹಣಾ ತತ್ವಗಳು ಎರಡನೇ ಅಧ್ಯಾಯ ನಿಮ್ಮದು, ಎರಡನೇ ಚಾಪ್ಟರ್ ವ್ಯವಹಾರ ಅಧ್ಯಯನದಲ್ಲಿ ಬರುವಂಥದ್ದು ನಿರ್ವಹಣಾ ತತ್ವಗಳು. ನಿರ್ವಹಣಾ ತತ್ವಗಳು ಅಂದರೆ ಏನು? ನಿರ್ವಹಣಾ ತತ್ವಗಳು ಅದರ ಮೀನಿಂಗನ್ನು ನೋಡಿದ್ವಿ ನಿನ್ನೆ ಕ್ಲಾಸಲ್ಲಿ. ನಿನ್ನೆ ಕ್ಲಾಸಲ್ಲಿ ಅದರ ಮಹತ್ವವನ್ನು ತಿಳ್ಕೊಂಡ್ವಿ, ಲಕ್ಷಣಗಳನ್ನು ತಿಳ್ಕೊಂಡ್ವಿ. ಇವತ್ತಿನ ಕ್ಲಾಸಲ್ಲಿ ಇರುವಂಥದ್ದು ಏನು ಸರ್ ಅಂತಂದರೆ ಫ್ರೆಡ್ರಿಕ್ ವಿನ್ಸ್ಲೋ ಟೇಲರ್, F W Taylor ಅಂತೇಳಿ ಬರ್ತಾನೆ, ಎಫ್ ಡಬ್ಲ್ಯೂ ಟೇಲರ್ ಅಂತೇಳಿ ಬರ್ತಾನೆ. ಸೊ ಅವನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳುವಂಥದ್ದು, ಮತ್ತು ನೆಕ್ಸ್ಟ್ ವೈಜ್ಞಾನಿಕ ನಿರ್ವಹಣೆ ಅಂದರೆ ಏನು ಅದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳುವಂಥದ್ದು ಈ ಚಾಪ್ಟರ್ನಲ್ಲಿ ಇವತ್ತಿನ ಕ್ಲಾಸದಲ್ಲಿ ನಾವು ನೋಡುವಂಥದ್ದು, ಆಯಿತಾ? ಸೊ ಬೇಗ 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 ಜಾಯ್ನ್ ಆಗ್ರಿ. ಸುದೀಪ್ ಬೆಳ್ಳನವರು ನಮಸ್ತೆ ಸರ್. ನಮಸ್ಕಾರಪ್ಪ ಸುದೀಪ, ನಮಸ್ಕಾರ. ಸೊ ಇವತ್ತು ಅಕೌಂಟೆನ್ಸಿ ಕ್ಲಾಸ್ ಇರುವುದಿಲ್ಲ, ಫಸ್ಟ್ ಇಯರ್ ಕ್ಲಾಸು ಇಲ್ಲ. ಸೊ ಇದು ಒಂದು ಕ್ಲಾಸ್ ಇವತ್ತು ರನ್ ಆಗತೈತೆ, ಆಯಿತಾ? ಸೊ ಸಮಯದ ಸಮಯ ಸರಿಯಾಗಿ ಸಿಗದೇ ಇರುವ ಕಾರಣ ನಿಮ್ಗೆ ಇದೊಂದು ಕ್ಲಾಸನ್ನು ತಗೊಳ್ಳಿಕ್ಕೆ ನಮ್ಗೆ ಸರಿಯಾದ ಸಮಯ ಐತಿ ಈಗ ಸದ್ಯಕ್ಕೆ, ಆಯಿತಾ? ಇನ್ನು ನೆಕ್ಸ್ಟ್ ನಾಳೆ ಕ್ಲಾಸ್, ನಾಳೆ ಇಲ್ಲ ನಾಡಿದ್ದು, ನಾಳೆ ಹಾಲಿಡೇ, ಬಟ್ ನಾಳೆ ಇದ್ದರೆ ನಾಳೆ ನಿಮಗೆ ಶೆಡ್ಯೂಲ್ ಹಾಕ್ತೀನಿ. ಸೊ ಈಗ ನೋಡಿರಿ, ಫ್ರೆಡ್ರಿಕ್ ವಿನ್ಸ್ಲೋ ಟೇಲರ್ ಒಬ್ಬ ತತ್ವಜ್ಞಾನಿ, ತತ್ವವನ್ನು ಕೊಟ್ಟವ F W Taylor. Oh my god, Sudeepa blue ಪ್ರಿಂಟಾ, blue print ಮತ್ತೆ ಮರ್ತು ಹೋದ್ನ ಕಣೋ. ಬ್ಲೂ ಪ್ರಿಂಟ್ ಫಸ್ಟ್ ಚಾಪ್ಟರ್ ಇದು ನೋಡಪ್ಪ, ಹನ್ನೆರಡು ಮಾರ್ಕ್ಸ್ ಬರ್ತದ. ನಿಮಗೆ ಏನು ಮಾಡ್ತೀನಿ, ಬ್ಲೂ ಪ್ರಿಂಟ್ ಟೆಲಿಗ್ರಾಮಲ್ಲಿ ಕಳಿಸ್ಬಿಡ್ತೀನಿ, ಟೆಲಿಗ್ರಾಮ್ ಗ್ರೂಪ್ನಾಗ, ಆಯಿತಾ? ಇವತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಬ್ಲೂ ಪ್ರಿಂಟ್ ಕಳಿಸಿಬಿಡ್ತೀನಿ, ನೆನಪೆ ಹಾರ್ಬಿಟ್ಟೆ ಇವತ್ತು. ಸೊ ಎಕ್ಸ್ಪ್ಲೇನ್ ಮಾಡ್ಬೇಕಂತಿದ್ದೆ, ಅದಕ್ಕೋಸ್ಕರ ಇಲ್ಲಿ ಹಾಕಬೇಕಿತ್ತು, ಬಟ್ ಮರೆತು ಹೋದ ಕಾರಣ ಏನಾಯಿತು, ಈ ರೀತಿ ಆಯಿತು. So sorry for that. ಈಗ ನೋಡ್ರಿ, ಫ್ರೆಡ್ರಿಕ್ ವಿನ್ಸ್ಲೋ ಟೇಲರ್ ಇವರ ಜನನ ಆಗಿದ್ದು ಹದಿನೆಂಟುನೂರ ಐವತ್ತಾರರಲ್ಲಿ. ಎಸ್ ಸುದೀಪ, ನಾಳೆ ಕೊಡ್ತೀನಪ್ಪ ಬ್ಲೂ ಪ್ರಿಂಟ್, ಆಯಿತಾ? ಸೊ ಏನು ನೋಡ್ರಿ, ಹದಿನೆಂಟುನೂರ ಐವತ್ತಾರರಲ್ಲಿ ಇವರ ಜನನ, ಇವರ ಮರಣ ಆಗಿದ್ದು ಹತ್ತೊಂಬತ್ತು ನೂರ ಹದಿನೈದರಲ್ಲಿ, ಆಯಿತಾ? ಸರ್ ಇದೆಲ್ಲ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನಿಲ್ಲ, ಬಟ್ ಒನ್ ಮಾರ್ಕ್ಸಿಗೆ ಕ್ವಶನನ್ನು ಕೇಳ್ತಾನ. ಫ್ರೆಡ್ರಿಕ್ ವಿನ್ಸ್ಲೋ ಟೇಲರ್ ಇವರ ಮೇಲೆ ಒಂದು ಮಾರ್ಕ್ಸಿಗೆ ಒಂದು ಕ್ವಶನ್ ಬೀಳ್ತದ, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಬೀಳೆ ಕೇಳೇ ಕೇಳ್ತಾನೆ, ಆಯಿತಾ? ಇನ್ನು ನೆಕ್ಸ್ಟ್ ಇವರು ಇವರ ಸ್ವಲ್ಪ ಚರಿತ್ರೆಯನ್ನು ನೋಡೋದಾದ್ರೆ ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅವರು ಇವರು ನಮ್ಗೆ ಏನು ಕೊಟ್ಟಾರ್ರೀ ಸರ್ ಅಂತಂದ್ರೆ ತತ್ವವನ್ನು ಕೊಡ್ತಾ ಹೋಗಿದ್ದಾರೆ. Vinay Davanagere, hi sir. Hi Vinay. Vini, ನಾಳೆ ರಜೆ ಐತಿ, ಬೇಗ ಬೇಗ ಕ್ಲಾಸಿಗೆ ಜಾಯ್ನ್ ಆಗ್ರಿ. ನಾಳೆ ಎಲ್ಲ ಸಬ್ಜೆಕ್ಟ್ ಪ್ಲೀಸ್, ಎಲ್ಲ ಸಬ್ಜೆಕ್ಟಿದು ಬ್ಲೂ ಪ್ರಿಂಟ್ ಕಳಿಸ್ತೀನಿ ತಗೋರಪ್ಪ ನೀವು. ಹ್ಞೂ ಟೆಲಿಗ್ರಾಮ್ ಗ್ರೂಪಲ್ಲಿ ಸಿಗ್ತದ, ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ರಿ. ಸೊ ಅಲ್ಲಿ ನಿಮಗೆ ಬ್ಲೂ ಪ್ರಿಂಟ್ ಸಿಗ್ತಾ ಹೋಗ್ತದೆ. ಇನ್ನೇನು ಇನ್ನೇನು ನೋಡ್ತಾ ಹೋಗ್ರಿ, ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಏನಿದಾರಲ್ಲ ಇವರದ್ದು ಸ್ವಲ್ಪ ಚರಿತ್ರೆಯನ್ನು ನೋಡ್ತಾ ಹೋಗೋದಾದರೆ ಇದ್ರಾಗ ಒಂದು ಮಾರ್ಕ್ಸ್ ಕ್ವಶನ್ ಕೇಳ್ತಾನೆ ನಿಮಗೆ, ಒನ್ ಮಾರ್ಕ್ಸ್ ಕ್ವಶನ್ ರೈಸ್ ಆಗ್ತದೆ. ಯಾವ ರೀತಿ ಕ್ವಶನ್ ಕೇಳ್ತಾನೆ ಅದನ್ನು ಸಹ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಇವರು ಏನಾಗಿದ್ರು ಸರ್ ಅಂತಂದ್ರೆ ಕೈಗಾರಿಕೆ ನಮನ್ಯತೆಯನ್ನು ಉತ್ತಮಪಡಿಸಲು ಶ್ರಮಿಸಿದ ಅಮೇರಿಕಾದ ಮೆಕ್ಯಾನಿಕಲ್ ಇಂಜಿನಿಯರ್, ಗೊತ್ತಾಯ್ತಾ? ಸೊ ಇಲ್ಲಿ ಕ್ವಶನ್ ರೈಸ್ ಆಗ್ತದೆ ನಿಮಗೆ ಏನಂತ ಸರ್ ಅಂತಂದ್ರೆ ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅವರು ಏನಾಗಿದ್ರು ಅಂದ್ರೆ ಅವರ ವೃತ್ತಿ ಏನಾಗಿತ್ತು? ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ರು. ನೆನಪಿರ್ಲಿ, ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅವರು ಏನಾಗಿದ್ರು? Mechanical engineer. ಇದು very important, M C Q ಅಲ್ಲಿ ಕೇಳ್ತಾನ, ಎಮ್ ಸಿ ಕ್ಯೂ ಅಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಕೇಳ್ತಾನ. ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅವರ ವೃತ್ತಿ ಕೆಳಗಡೆ ಮೆಕ್ಯಾನಿಕಲ್ ಇಂಜಿನಿಯರ್, ಡಾಕ್ಟರ್, ಲಾಯರ್ ಯಾವ ರೀ ಯಾವುದೇ ರೀತಿಯಾದರೂ ಕೇಳ್ಬೋದು. ಅದಕ್ಕೆ ನೀವು ಆನ್ಸರ್ ಏನಾಗಿರಬೇಕು? ಮೆಕ್ಯಾನಿಕಲ್ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್ ಅಥವಾ ಕಂಪ್ಯೂಟರ್ ಇಂಜಿನಿಯರ್, ಈ ರೀತಿ ಕೇಳಿದಾಗ ನೀವು ಮೆಕ್ಯಾನಿಕಲ್ ಇಂಜಿನಿಯರ್ ಅಂತ ನೆನಪಲ್ಲಿ ಇಟ್ಕೊಳ್ರಿ. ಯಾರು? ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅವರು ಅಪ್ರೆಂಟಿಸ್ಶಿಪ್ ಮೆಕ್ಯಾನಿಕ್ಸ್ ಹುದ್ದೆಯಿಂದ ತಮ್ಮ ಕೆಲಸವನ್ನು ಆರಂಭಿಸಿ, ಫಸ್ಟ್ ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಕೆಲ್ಸಕ್ಕೆ ಜಾಯ್ನ್ ಆಗ್ತಾರೆ, ಒಂದು ಕಂಪ್ನಿ ಒಳಗೆ ಕೆಲ್ಸಕ್ಕೆ ಹೋಗ್ತಾರ ಆ್ಯಸ್ ಅ ಮೆಕ್ಯಾನಿಕಲ್ ಇಂಜಿನಿಯರ್. ಇವರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡಲಿಕ್ಕೆ ಒಂದು ಕಂಪ್ನಿ ಒಳಗೆ ದುಡಿಯಕ್ಕೆ ಹೋಗ್ತಾರ. ಅವಾಗ ಅವರಲ್ಲಿ ಏನಾಯಿತು, ವ್ಯವಸ್ಥಾಪಕರ ಹುದ್ದೆಯವರಿಗೆ ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಿಸಿ ತಮ್ಮ ಅನುಭವದ ಆಧಾರದ ಮೇಲೆ ವೈಜ್ಞಾನಿಕ ನಿರ್ವಹಣೆಯ ತತ್ವಗಳನ್ನು ಕೊಡುಗೆಯಾಗಿ ಕೊಟ್ಟರು. ಇವ್ರು ಏನು ಮಾಡಿದರು, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರಲ್ಲ ಈ ಕಂಪನಿಯಲ್ಲಿ, ಇದು ಯಾವ ಕಂಪನಿ ಸರ್ ಅಂತಂದ್ರೆ ಒಂದು ಸ್ಟೀಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ ಇವ್ರು. ಯಾವುದೋ ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ, ಆ ಸ್ಟೀಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಏನಾಯಿತು ಇವರಿಗೆ ಅಂತಂದ್ರೆ ಅಲ್ಲಿ ಇರುವಂತಹ ಮ್ಯಾನೇಜರ್ಸ್ಗಳು ಯಾರ್ಯಾರಿದ್ರಲ್ಲ, ಇವ್ರ ಕೆಳಗಡೆ ಇವ್ರ ಕೈ ಕೆಳಗಡೆ ಮ್ಯಾನೇಜರ್ಸ್ಗಳಿದ್ರಲ್ಲ, ಅವರಿಗೆ ಬೇರೆ ಬೇರೆಯಾದಂತಹ ಕೆಲಸಗಳನ್ನು ವಹಿಸಿ ತಮ್ಮ ಅನುಭವದ ಆಧಾರದ ಮೇಲೆ, ತಮ್ಮ ಎಕ್ಸ್ಪೀರಿಯನ್ಸ್ ಮ್ಯಾಗ ಅವ್ರು ಏನು ಕಂಡುಹಿಡಿದ್ರು, ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. Very important. ಇಲ್ಲಿ ಒಂದು ಕ್ವಶನ್ ರೈಸ್ ಆಗ್ತದೆ ಸರ್, ಏನು ವೆರಿ ಇಂಪಾರ್ಟೆಂಟ್, ಒಂದು ಮಾರ್ಕ್ಸ್ ಕ್ವಶನ್ ರೈಸ್ ಆಗ್ತದೆ.
ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅಥವಾ ಎಫ್ ಡಬ್ಲ್ಯೂ ಟೇಲರ್ ಅವರು ಯಾವ ತತ್ವಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ? ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ನೆನ್ಪಿಟ್ಕೊಳ್ರಿ. ನಾವು ಒಂದು ಮಾರ್ಕ್ಸಿಂದು ಸಹ ಕವರ್ ಮಾಡತ್ತೀನಿ ನಿಮ್ಗೆ. ಒಂದು ಮಾರ್ಕ್ಸಿನ ಕ್ವಶನ್ ಎಲ್ಲೆಲ್ಲಿಂದ ಬರುತ್ತಾ? ಒಂದು ಇಲ್ಲಿ ಅವ್ರು ಏನಾಗಿದ್ರು? ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿದ್ರು. ಇದು ಎಮ್ ಸಿ ಕ್ಯೂ ಅಲ್ಲಿ ಕೇಳ್ತಾನೆ. ಇನ್ನು ನೆಕ್ಸ್ಟ್ ಇಲ್ಲಿ ಕ್ವಶನ್ ಬರ್ತದ, ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅವರ ಯಾವ ರೀತಿಯಾದಂಥ ಕೊಡುಗೆಗಳನ್ನು ನೀಡಿದ್ದಾರೆ ಅಥವಾ ಅವರು ನೀಡಿದಂಥ ತತ್ವಗಳು ಯಾವ ಆಧಾರದ ಮೇಲಿದೆ ಅಂತಂದ್ರೆ ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ವೆರಿ ಇಂಪಾರ್ಟೆಂಟ್, ಒಂದು ಮಾರ್ಕ್ಸ್ ಕೇಳ್ತಾನ್ರಿ. ಒಂದು ಮಾರ್ಕ್ಸ್ ಒಂದು ಮಾರ್ಕ್ಸ್ ಭಾಳ ಇಂಪಾರ್ಟೆಂಟ್. ಔಟ್ ಆಫ್ ಔಟ್ ಆಗ್ಬೇಕಂದ್ರೆ ಇಲ್ಲಿ ಕಲಿಯುವಂಥವ್ರು ಏಯ್ಟಿ ಔಟ್ ಆಫ್ ಏಯ್ಟಿ ತೆಗಿಯೋರು ಮಾತ್ರ. ಸರ್ ಜಸ್ಟ್ ಪಾಸ್ ಆಗ್ಬೇಕನ್ನೋರಿಗೆ ಇವು ಒಂದು ಮಾರ್ಕ್ಸ್ ಇಂಪಾರ್ಟೆಂಟ್ ಬೀಳುವುದಿಲ್ಲ, ಫರಕ್ ಬೀಳುವುದಿಲ್ಲ. ಆದ್ರೆ ಸರ್ ನಂಗೆ ಏಯ್ಟಿ ಔಟ್ ಆಫ್ ಏಯ್ಟಿ ಮಾಡಬೇಕು ಅನ್ನೋರಿಗೆ ಒಂದೊಂದು ಮಾರ್ಕ್ಸು ಇಂಪಾರ್ಟೆಂಟ್ ಬೀಳ್ತದೆ, ವೆರಿ ಇಂಪಾರ್ಟೆಂಟ್ ಆಯಿತಾ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ವೈಜ್ಞಾನಿಕವಾಗಿ ಕೆಲಸವನ್ನು ವಿಶ್ಲೇಷಿಸಿದಾಗ ಅದನ್ನು ಮಾಡಲು ಒಂದು ಅತ್ಯುತ್ತಮ ಮಾರ್ಗ ಹುಡುಕಲು ಸಾಧ್ಯವಾಗಬಹುದೆಂದು ಟೇಲರ್ ಅವರು ಆಲೋಚಿಸಿದರು. ನೋಡ್ರಿ, ನಾವು ಯಾವುದೇ ಒಂದು ವರ್ಕ್ ಮಾಡ್ತೀವಿ ಅಂತಂದ್ರೆ, ವರ್ಕ್ ಕೆಲಸವನ್ನು ಮಾಡ್ತೀವಿ ಅಂತಂದ್ರೆ ಆ ಕೆಲಸವನ್ನು ಮಾಡೋಕ್ಕಿಂತ ಮುಂಚೆ ನಾವು ವೈಜ್ಞಾನಿಕ ಮಾರ್ಗ ಅಂದ್ರೆ ಸೈಂಟಿಫಿಕ್ ಮೆಥಡನ್ನು ನಾವು ಫಾಲೋ ಮಾಡಿದ್ರೆ ಆ ಕೆಲಸ ಏನಾಗ್ತದ, ಅತ್ಯುತ್ತಮ ಮಾರ್ಗ ಹುಡುಕಲು ಸಹಾಯವಾಗ್ತದ. ಅತ್ಯುತ್ತಮವಾಗಿ ನಾವು ಆ ಕೆಲಸವನ್ನು ನಾವು ಮಾಡಬಹುದು ಅಂಥೇಳಿ ಯಾರು ಯೋಚನೆ ಮಾಡಿದ್ರು ಅಂದ್ರೆ ಟೇಲರ್ ಅವರು ಆಲೋಚನೆ ಮಾಡಿದರು. ಆಯಿತಾ. ಇದು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್. ನೋಡ್ರಿ, ಇಲ್ಲಿ ಸಮಯವೂ ಕಡಿಮೆ ತಗೊಳ್ಬೇಕು. ನಾವು ವೈಜ್ಞಾನಿಕ ರೀತಿಯಿಂದ ನಾವು ಕೆಲಸವನ್ನು ಮಾಡಿದ್ರೆ, ವೈಜ್ಞಾನಿಕ ತತ್ವಗಳನ್ನು ಯೂಸ್ ಮಾಡ್ಕೊಂಡು ಕೆಲಸವನ್ನು ಮಾಡಿದ್ರೆ ಅಲ್ಲಿ ಏನಾಗ್ತದೆ, ಸಮಯ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚಿನ ಉತ್ಪನ್ನಗಳನ್ನು ನಾವು ಉತ್ಪಾದಿಸಬಹುದು ಮತ್ತು ಅತಿ ಕಡಿಮೆ ಸಮಯದಲ್ಲಿ ನಾವು ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಕೊಂಡು ಯಾರು ಹೇಳಿದ್ದಾರೆ ಸರ್ ಅಂದ್ರೆ ಟೇಲರ್ ಅವರು ಹೇಳಿದ್ದಾರೆ. ಇನ್ನು ಅವರು ನಡೆಸಿದ ಸಮಯ ಮತ್ತು ಚಲನ ಅಧ್ಯಯನ ವೆರಿ ಇಂಪಾರ್ಟೆಂಟ್. ಇದು ನೆಕ್ಸ್ಟ್ ಬರ್ತದೆ ಟೆಕ್ನಿಕ್ಸ್ ಆಫ್ ಟೇಲರ್ ಅಂದ್ರೆ ಅವರು ನೀಡಿದಂಥ ಒಂದಿಷ್ಟು ತಂತ್ರಗಳಲ್ಲಿ ಬರ್ತದ. ಯಾವುದು ಸಮಯ ಅಧ್ಯಯನನೂ ಮಾಡ್ತಾರೆ ಇವರು, ಹಾಗೆ ಚಲನ ಅಧ್ಯಯನಗಳಿಂದ ಅವರು ಹೆಚ್ಚು ನೆನಪಿನಲ್ಲಿರುತ್ತಾರೆ. ಯಾರು? ಟೇಲರ್ ಇದ್ದಾನಲ್ರಿ, ಇವ ಯಾಕೆ ಜಾಸ್ತಿ ನೆನಪಿಳಿತಾನಂತಂದ್ರೆ ಸಮಯ ಅಧ್ಯಯನ, ಟೈಮ್ ಸ್ಟಡಿ ಅಂತ ಹೇಳಿ ಮಾಡ್ತಾನೆ ಇವ. ಅದರ ಜೊತೆಗೆ ಚಲನ ಅಧ್ಯಯನ, ಇಲ್ಲಿ ಚಲನ ಅಧ್ಯಯನದಲ್ಲಿಯೂ ಚಲನ ಅಧ್ಯಯನ ಮತ್ತು ಸಮಯ ಅಧ್ಯಯನ ಎರಡೂ ಮಾಡೋದ್ರಿಂದ ಇವ್ರು ಜಾಸ್ತಿ ನಮ್ಗೆ ನೆನಪಲ್ಲಿ ಉಳಿತಾರೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಅವರು ಕಾರ್ಯ ಕಾರ್ಯಧಾರಿತ ಕೂಲಿ ಪದ್ಧತಿಯನ್ನು ಜಾರಿಗೆ ತರಲು ಸಹಾಯ ನೀಡಿದರು. ವೆರಿ ಇಂಪಾರ್ಟೆಂಟ್, ಒಂದು ಮಾರ್ಕ್ಸ್ ಕ್ವಶನ್ ರೈಸ್ ಆಗ್ತದೆ ಇಲ್ಲಿ. ಏನಂತ ಸರ್, ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಅಥವಾ ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಅಂತ ಕೇಳಿದ್ರ ಎಫ್ ಡಬ್ಲ್ಯೂ ಟೇಲರ್ ಅಂತ ನಿಮ್ಮ ಆನ್ಸರ್ ಆಗಿರ್ಬೇಕು. ಗೊತ್ತಾಯ್ತಾ? ಕಾರ್ಯಾಧಾರಿತ ಕೂಲಿ ಪದ್ಧತಿ ಅಂತಂದ್ರೆ ಪೀಸ್ ವೇಜ್ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು? F W Taylor. Clear? ಇನ್ನು ನೆಕ್ಸ್ಟ್ ನೋಡಿ, shop floor. Shop floor, shop shop ಅಂದ್ರೆ ಏನು? ಅಂಗಡಿ. ಶಾಪ್ ಫ್ಲೋರ್ ಎಂಬ ಪುಸ್ತಕವನ್ನ ಬರೆದರು ಯಾರು? ಎಫ್ ಡಬ್ಲ್ಯೂ ಟೇಲರ್ ಅವರು ಬರೆದಂಥ ಪುಸ್ತಕ ಯಾವುದು ಅಂತಂದ್ರೆ ಶಾಪ್ ಫ್ಲೋರ್. ವೆರಿ ಇಂಪಾರ್ಟೆಂಟ್, ಇದನ್ನು ಸಹ ನೆನ್ಪಿಟ್ಕೊಳ್ರಿ. ಇಲ್ಲಿವರೆಗೂ ಕ್ವಶನ್ ಕೇಳಿಲ್ಲ ಇದ್ರ ಮ್ಯಾಗ, ಬಟ್ ಕೇಳಿದ್ರೆ ಕೇಳ್ತಾನೆ ಈ ಸರಿ, ಆಯ್ತಾ? ಸೊ ಶಾಪ್ ಫ್ಲೋರ್ ಎಂಬ ಪುಸ್ತಕವನ್ನ ಬರೆದವರು ಯಾರು ಅಂತಂದ್ರೆ F W Taylor, shop floor. ಇನ್ನು ನೆಕ್ಸ್ಟ್, ಅವರು ಹೆಬ್ಬೆರಳುಗಳ ನಿಯಮಗಳ ವಿರೋಧವ ವಿರುದ್ಧವಾದ ವೈಜ್ಞಾನಿಕ ನಿರ್ವಹಣೆಯನ್ನು ಪ್ರತಿಪಾದಿಸುತ್ತಾರೆ. ಯಾರು? F W Taylor. Sir, ಇಲ್ಲಿ ಹೆಬ್ಬೆರಳುಗಳ ನಿಯಮಗಳ ಅಂತಂದ್ರೆ ಏನು ಸರ್? ಹೆಬ್ಬೆರಳ ನಿಯಮ ಅಂತಂದ್ರೆ ಥಮ್ಸಪ್ ಅಂತ ಮಾಡ್ತೀವಲ್ಲ, ಹೌದು? ಕುಲ್ ಯಾವುದು ಥಮ್ಸಪ್ ಅಂತ ಹೇಳಿ ಕುಡಿಯೋ ಡ್ರಿಂಕ್ಸ್ ಬರ್ತದೆ ನೋಡಿರಿ, ಅದರದ್ದು ಸಿಂಬಲ್ ಏನು? ಥಮ್ಸಪ್, ಕೈಯನ್ನ ಹೆಬ್ಬೆರಳು. ಹೆಬ್ಬೆರಳ ನಿಯಮವಲ್ಲ ಅಂತಂದ್ರೆ ಇಲ್ಲಿ ಥಮ್ಸಪ್ ಅಲ್ಲ, ಇಲ್ಲಿ ಅಧಿಕಾರವನ್ನು ಚಲಾಯಿಸುತ್ತಿರುವಂತಹ ವ್ಯವಸ್ಥಾಪಕರು ಏನಿದಾರಲ್ಲ, ಮ್ಯಾನೇಜರು ಅಧಿಕಾರವನ್ನು ಚಲಾಯಿಸ್ತಿರ್ತಾನ. ನಾ ಹೇಳಿದ್ದಾಗಬೇಕು, ನಾ ಹೇಳಿದ್ದಂಗೆ ಮಾಡ್ರಿ, ಹಂಗೆ ಮಾಡುವುದಲ್ಲ, ಅದರ ವಿರೋಧವಾದಂತಹ ವೈಜ್ಞಾನಿಕ ನಿರ್ವಹಣೆಯನ್ನು ಪ್ರತಿಪಾದಿಸಿದವರು ಯಾರು ಅಂತಂದ್ರೆ ಎಫ್ ಡಬ್ಲ್ಯೂ ಟೇಲರ್. ತಮ್ಮ, ನೀ ಹೇಳ್ದಂಗೆ ಮಾಡೋದಲ್ಲಪ್ಪ, ನೀ ಹೇಳ್ದಂಗೆ ನೀ ಹೇಳ್ದಂಗೆ ಡಿಸಿಷನ್ ತಗೊಳ್ಳೋದಲ್ಲ, ಅದರ ಬದಲು ನೀನೇನು ಮಾಡಬೇಕು, ವೈಜ್ಞಾನಿಕ ನಿರ್ವಹಣೆಯನ್ನು ಅಪ್ಲೈ ಮಾಡ್ಕೋ, ಸೈಂಟಿಫಿಕ್ ಮ್ಯಾನೇಜ್ಮೆಂಟನ್ನು ತಗೋ, ಅವಾಗ ನೀನು ಮಾಡಿರುವಂಥ ಕೆಲಸ ಕರೆಕ್ಟ್ ಆಗ್ತದ. ನೀನೇ ದೊಡ್ಡ ರಾಜ ಅಲ್ಲ ಇಲ್ಲಿ, ನೀನೇ ದೊಡ್ಡ ಅಧಿಕಾರಿ ಅಲ್ಲ, ನೀನು ಇರುವವನು ಮ್ಯಾನೇಜರ್. ನೀನು ವೈಜ್ಞಾನಿಕ ನಿರ್ವಹಣೆ ತತ್ವಗಳನ್ನು ಅಳವಡಿಸಿಕೊಂಡು ನಂತರ ನೀನು ಕೆಲಸವನ್ನು ಕೊಟ್ಟರೆ ಕೆಲಸಗಾರರು ಅತೀ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಕೆಲಸವನ್ನು ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಯಾರು ಹೇಳಿದಾರ್ರೀ? ಎಫ್ ಡಬ್ಲ್ಯೂ ಟೇಲರ್ ಅವರು ಹೇಳಿದ್ದಾರೆ. ಸೊ ವೈಜ್ಞಾನಿಕ ನಿರ್ವಹಣೆಯ ತತ್ವಗಳ ಕೊಡುಗೆ ನೀಡಿದ ಅವರನ್ನ, ವೆರಿ ಇಂಪಾರ್ಟೆಂಟ್, ಮತ್ತೆ ಒಂದು ಮಾರ್ಕ್ಸ್ ಕ್ವಶನ್ ರೈಸ್ ಆಗತೈತಿ, ಒಂದು ಮಾರ್ಕ್ಸ್ ಕ್ವಶನ್ ವೆರಿ ಇಂಪಾರ್ಟೆಂಟ್. ವೈಜ್ಞಾನಿಕ ತತ್ವ ವೈಜ್ಞಾನಿಕ ನಿರ್ವಹಣೆಯ ತತ್ವಗಳ ಕೊಡುಗೆಯನ್ನು ನೀಡಿದಂಥ ಇವರನ್ನ ನಾವು ಏನಂತ ಕರಿತೀವಿ ಸರ್ ಅಂದ್ರೆ ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎಂದು ಕರೆಯುತ್ತೇವೆ. ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಅಂತೇಳಿ ಯಾರಿಗೆ ಕರಿತೀವಿ ಅಂತಂದ್ರೆ ಎಫ್ ಡಬ್ಲ್ಯೂ ಟೇಲರ್ ಅವರಿಗೆ. ವೆರಿ ಇಂಪಾರ್ಟೆಂಟ್, ಇದು ಒಂದು ಮಾರ್ಕ್ಸಿಗೆ ಕೇಳ್ತಾನ, ಒಂದು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಇದನ್ನು. ಸೊ ನೋಡ್ರಿ, ನಾ ಈಗ ಜಸ್ಟ್ ಬರೀ ನಾನು ಎಫ್ ಡಬ್ಲ್ಯೂ ಟೇಲರ್ ಅವರ ಬಗ್ಗೆನೇ ನೋಡಿದ್ದು, ಅದರಲ್ಲೇ ನಿಮ್ಗೆ ಒಂದು ಮಾರ್ಕ್ಸಿನ ಒಂದು ಮೂರರಿಂದ ನಾಲ್ಕು ಕ್ವಶನ್ಸ್ಗಳು ರೈಸ್ ಆಯ್ತು, ಹೌದಾ? ಸೊ ಈ ಚಾಪ್ಟ್ರಲ್ಲಿ ಒಂದು ಮಾರ್ಕ್ಸಿನ ಎರಡು ಕ್ವಶನ್ಗಳು ಬರ್ತಾವು, ನೆನಪಿರಲಿ. ಅದಕ್ಕೋಸ್ಕರ ನಾನು ಒಂದು ಮಾರ್ಕ್ಸ್ ಒಂದು ಮಾರ್ಕ್ಸ್ ಅಂತ ಯಾಕೆ ಫೋಕಸ್ ಮಾಡ್ತಿ ಹೇಳ್ತಿರೋದಂತಂದ್ರೆ, ಈ ರೀತಿ ನಿಮ್ಗೆ ಕ್ವಶನ್ಸ್ಗಳು ರೈಸ್ ಆಗ್ತಾವೆ. ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಅಂತ ಹೇಳಿ ಯಾರಿಗೆ ಕರಿತೀವಿ ನಾವು? F W Taylor. ಮತ್ತು ಇವರು ಬರೆದಂಥ ಬುಕ್ ಯಾವುದು? ಶಾಪ್ ಫ್ಲೋರ್. ಮತ್ತು ಇವರು ಕಾರ್ಯಾಧಾರಿತ ಕೂಲಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು? F W Taylor, ಹೌದಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಕ್ವಶನ್ ರೈಸ್ ಆಗಿತ್ತು ಇಲ್ಲಿ. ಹಾಂ, ಇಲ್ಲಿ ನೋಡ್ರಿ, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿರುವಂಥವ್ರು ಯಾರು? F W Taylor, ಹೌದಾ? ನೆಕ್ಸ್ಟ್ ವೈಜ್ಞಾನಿಕ ನಿರ್ವಹಣಾ ತತ್ವಗಳನ್ನು ಕೊಡುಗೆಯಾಗಿ ನೀಡಿದವರು ಯಾರು? ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್ ಅಂತಾನು ಕರಿತೀವಿ. ಶಾರ್ಟ್ ಫಾರ್ಮಲ್ಲಿ ನಾವೇನು ಕರಿತೀವಿ? ಎಫ್ ಡಬ್ಲ್ಯೂ ಟೇಲರ್ ಅಂತಾನು ಕರಿತೀವಿ. ಸೊ ಒನ್ ಮಾರ್ಕ್ಸಿನ ಕವರ್ ಆಯ್ತಾ? ಇನ್ನು ನೆಕ್ಸ್ಟ್ ನೋಡೋದಾದ್ರೆ ವೈಜ್ಞಾನಿಕ ನಿರ್ವಹಣೆ ಎಂದರೇನು? ಇದು ಎರಡು ಮಾರ್ಕ್ಸಿಗೆ ಕ್ವಶನ್ ರೈಸ್ ಆಗ್ತದ್ರಿ. ವೈಜ್ಞಾನಿಕ ನಿರ್ವಹಣೆ ಎಂದರೇನು? Scientific what is scientific management ಅಂತ ಹೇಳಿ ಕರಿತೀವಿ. ವೈಜ್ಞಾನಿಕ ನಿರ್ವಹಣೆ ಎಂದರೇನು ಅಥವಾ ವೈಜ್ಞಾನಿಕ ನಿರ್ವಹಣೆಯ ವ್ಯಾಖ್ಯವನ್ನ ಬರೆಯಿರಿ ಅಂತ ಹೇಳಿ ಎರಡು ಮಾರ್ಕ್ಸಿಗೆ ನಿಮ್ಗೆ ಕ್ವಶನ್ ಕೇಳ್ತಾನ್ರಿ. ಸೊ ನೋಡಿ, ಇಲ್ಲಿ ಟೇಲರ್ ಅವರ ಮಾತುಗಳಲ್ಲಿ ಅಂದ್ರ ಅವನ ಹೇಳಕತ್ತಾನ. ಯಾರು ಹೇಳಕತ್ತಾನ್ರಿ? ಟೇಲರ್ ಹೇಳಕತ್ತಾನ. ಸೊ ಟೇಲರ್ ಹೇಳಕತ್ತಾನ, ಏನಂತ ಹೇಳಕತ್ತಾನ್ರಿ? ವೈಜ್ಞಾನಿಕ ನಿರ್ವಹಣೆ ಎಂದರೆ ಸಿಬ್ಬಂದಿ ವರ್ಗದವರು, ಸಿಬ್ಬಂದಿ ವರ್ಗದವರು ಅಂದ್ರೆ ಕೆಲಸಗಾರರು, ಯಾರು ಕೆಲಸ ಮಾಡ್ತಾರಲ್ಲ ಅವರಿಗೆ ನಾವು ಹೇಳ್ತೀವಿ ಕಿ ಸಿಬ್ಬಂದಿ ವರ್ಗದವರು ಅಂತ ಹೇಳಿ ಕರಿತೀವಿ. ಅದು ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ ಏನಂತ, ಕಾರ್ಮಿಕರು ಮತ್ತು ನೌಕರರು ಇಬ್ಬರಿಗೂ ನಾವು ಹೇಳ್ತೀವಿ ಸಿಬ್ಬಂದಿ ವರ್ಗದವರು ಅಂತ ಹೇಳ್ತೀವಿ. ಏನನ್ನ ಮಾಡಬೇಕೆಂದು ನೀವು ಬಯಸುತ್ತೀರಿ ಎಂಬುದನ್ನು ನಿಖರವಾಗಿ ತಿಳಿದುಕೊಳ್ಳುವುದು ಮತ್ತು ಅವರು ಅದನ್ನು ಅತ್ಯುತ್ತಮ ವಿಧಾನದಲ್ಲಿ ಹಾಗೂ ಮಿತ ವ್ಯಯಕಾರಿಯಾಗಿ ಮಾಡುತ್ತಾರೆ ಎಂಬುದನ್ನು ನೋಡಿಕೊಳ್ಳುವುದಕ್ಕೆ ವೈಜ್ಞಾನಿಕ ನಿರ್ವಹಣೆ ಎನ್ನುತ್ತೇವೆ. ವೆರಿ ಇಂಪಾರ್ಟೆಂಟ್ ನೋಡ್ರಿ. ವೈಜ್ಞಾನಿಕ ನಿರ್ವಹಣೆ ಎಂದರೆ ಏನಂತ ಹೇಳಿ ಯಾರು ಹೇಳಿದ್ದಾರೆ ಅಂದ್ರೆ ಟೇಲರ್ ಅವರು ಹೇಳಿದ್ದಾರೆ. ಯಾರು ಕೆಲಸಗಾರರಿದ್ದಾರಲ್ಲ ಅವರು ಏನನ್ನ ಮಾಡಬೇಕು, ಏನನ್ನ ಮಾಡಬೇಕು ಮತ್ತು ನೀವು ಏನು ಬಯಸ್ತೀರಿ, ಅವರಿಂದ ಕೆಲಸ ನೀವೇನು ಬಯಸ್ತೀರಿ, ಏನನ್ನ ಮಾಡಿಸ್ಕೋಬೇಕಂತಿದ್ದೀರಿ ಮತ್ತು ಎಂಬುದನ್ನು ನಿಖರವಾಗಿ ತಿಳಿದುಕೊಳ್ಳುವುದು. ಅಂದರೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ನೀವು ಅವ್ರ ತಾಕ ಏನು ಕೆಲಸ ಮಾಡಿಸ್ಕೊಳತ್ತೀರಿ, ಅವರು ಏನು ಮಾಡಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಿರಬೇಕು. ಅವರು ಅದನ್ನು ಅತ್ಯುತ್ತಮ ವಿಧಾನದಲ್ಲಿ ಅಂದರೆ ಕರೆಕ್ಟಾದ ವಿಧಾನದಲ್ಲಿ ಮಾಡಬೇಕು. ಮತ್ತು ಮಿತವ್ಯಯಕಾರಿ ಅಂದರೆ ಏನು ಸರ್ ಅಂತಂದರೆ ಕಡಿಮೆ ವೆಚ್ಚ, ಸಾರಿ ವ್ಯರ್ಥವಾಗಿರಬಾರ್ದು, ಆ ಕೆಲಸ ಏನಾಗಬಾರ್ದು, ವೇಸ್ಟ್ ಆಗಬಾರ್ದು. ಏನು ಎಕ್ಸಾಕ್ಟ್ ವರ್ಕ್ ಆಗಿರ್ತಲ್ಲ ಅದೇ ಅಷ್ಟೇ ಇರಬೇಕು. ಇಲ್ಲಿ ವೇಸ್ಟೇಜನ್ನು ಕಡಿಮೆ ಮಾಡಬೇಕು. ಇದನ್ನು ನೋಡಿಕೊಳ್ಳುವುದಕ್ಕೆ ನಾವು ಹೇಳ್ತೀವಿ ವೈಜ್ಞಾನಿಕ ನಿರ್ವಹಣೆ ಅಂತ ಹೇಳಿ ಕರಿತೀವಿ. ಕ್ಲಿಯರ್ ಆಯ್ತಾ? ಎರಡು ಮಾರ್ಕ್ಸಿಗೆ ಕೇಳ್ದಾನ್ರಿ ಇದು. ಯಾರು ಕೆಲಸಗಾರ ಇರ್ತಾರಲ್ಲ ಅವ್ರು ಏನು ಮಾಡಬೇಕು, ನೀವು ಅವರಿಂದ ಏನು ಬಯಸ್ತೀರಿ ಅದನ್ನು ನಿಖರವಾಗಿ ತಿಳಿದುಕೊಳ್ಳುವುದು ಮತ್ತು ಅವರು ಅತ್ಯುತ್ತಮ ವಿಧಾನದಲ್ಲಿ ಖರ್ಚನ್ನು ಕಡಿಮೆ ಮಾಡಿ ಮತ್ತು ವೇಸ್ಟೇಜನ್ನು ಕಡಿಮೆ, ಅಂದರೆ ಮಿತವ್ಯಯಗಳಂದ್ರೆ ಸುಮ್ಮನೆ ಅನ್ನೆಸೆಸರಿ ವೇಸ್ಟ್ ಮಾಡ್ತಿರ್ತಾರಲ್ಲ ಅದು ಮಾಡದೇ ಇರುವ ಹಾಗೆ ನೋಡಿಕೊಳ್ಳುವುದಕ್ಕೆ ನಾವೇನು ಹೇಳ್ತೀವಿ ವೈಜ್ಞಾನಿಕ ನಿರ್ವಹಣೆ ಅಂತ ಕೇಳ್ತೀವಿ ಹೇಳ್ತೀವಿ. ಎರಡು ಮಾರ್ಕ್ಸ್ ಕೇಳ್ತಾನ್ರಿ ಇದು, ವೆರಿ ಇಂಪಾರ್ಟೆಂಟ್. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಇವತ್ತಿನ ಕ್ಲಾಸಲ್ಲಿ ಇಷ್ಟು ಸಾಕು. ಇದು ಲಾಸ್ಟ್ ಸ್ಲೈಡ್ ಆಗಿರ್ತದೆ ನಿಮ್ಮದು. ಇವ ನೋಡ್ರಿ, F W Taylor, Frederick Winslow Taylor ಅಂತ ಇವನ ಹೆಸರು. ಒಂದು ಮಾರ್ಕ್ಸಿಗೆ ಕ್ವಶನ್ ಅನ್ನ ಕೇಳ್ತಾನೆ, ಏನಂತ ಸರ್ ಅಂತಂದ್ರೆ ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Very important. ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಅಂತೇಳಿ ಎಫ್ ಡಬ್ಲ್ಯೂ ಟೇಲರ್ ಅವರನ್ನ ಕರೆಯುತ್ತಾರೆ. ಇವರ ಪೂರ್ಣ ಹೆಸರು ಫ್ರೆಡ್ರಿಕ್ ವಿನ್‌ಸ್ಲೋ ಟೇಲರ್. ಕ್ಲಿಯರ್ ಆಯ್ತಾ? ಸೊ ಇವತ್ತಿನ ಕ್ಲಾಸಲ್ಲಿ ಇಷ್ಟು ಸಾಕು. ಇನ್ನು ನಾಳೆ ಕ್ಲಾಸಲ್ಲಿ ಇವರು ಕೊಟ್ಟಿರುವಂತಹ ತತ್ವಗಳು ಯಾವ್ಯಾವು ಅವುಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಅವಂತೂ ನಾಲ್ಕು ಮಾರ್ಕ್ಸಿಗೆ ಕೇಳ್ತಾನೆ ನಿಮಗೆ, ಫೋರ್ ಮಾರ್ಕ್ಸ್. ನಾಳೆ ಕ್ಲಾಸಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ, ಆಯಿತಾ? ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಜಸ್ಟ್ ಇವರ ಇಂಟ್ರೊಡಕ್ಷನ್ ನೋಡಿದ್ವಿ, ಮತ್ತು ವೈಜ್ಞಾನಿಕ ನಿರ್ವಹಣೆ ಅಂದರೆ ಏನಂತ ನೋಡಿದ್ವಿ, ವೈಜ್ಞಾನಿಕ ನಿರ್ವಹಣೆಯ ಪಿತಾಮಹ ಯಾರು, ಮತ್ತು ಒಂದಿಷ್ಟು ಕ್ವಶನ್ಸ್ಗಳು ರೈಸ್ ಆಯಿತು, ಆ ಕ್ವಶನ್ಸ್ಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಸೊ ಇನ್ನು ನಾಳೆ ಕ್ಲಾಸಲ್ಲಿ ಇವರು ಕೊಟ್ಟಿರುವಂತಹ ತತ್ವಗಳು ಯಾವ್ಯಾವು, ಅವುಗಳನ್ನು ಒಂದೊಂದಾಗಿ ಬಹಳ ಸುಲಭದ ರೀತಿಯಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋಸನ್ನು ಆದಷ್ಟು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ, ಯಾಕಂದರೆ ಇದರ ಹಿಂದೆ ಬಹಳ ಪರಿಶ್ರಮ ಐತಿ. ಇಷ್ಟು ನಿಮ್ಗೆ ಈ ಕ್ಲಾಸ್ ಅಂತ ಬರ್ತದಲ್ಲ, ಇದರ ಹಿಂದೆ ಶ್ರಮಗಳು ಭಾಳ ಐತಿ. ಸೊ ಆ ಶ್ರಮಕ್ಕೆ ತಕ್ಕ ಹಾಗೆ ಒಂದಿಷ್ಟು ಜನರಿಗೆ ರೀಚ್ ಆದರೆ ಅದು ನಮಗೂ ಸಹ ಖುಷಿ ಆಗ್ ಖುಷಿ ಕೊಡುವಂಥ ವಿಚಾರ ಆಗ್ತದೆ. ಸೊ ಎಷ್ಟು ಜನ ಕಲಿತಾರ ಅಷ್ಟು ಜನ ಕಲೀಲಿಕ್ಕೆ ಟ್ರೈ ಮಾಡಲಿಕ್ಕೆ ನಮ್ಮದು ಒಂದು ಉದ್ದೇಶ ಆಗಿರ್ತದೆ, ಹೌದಾ? ಸೊ ಯಾರ್ಯಾರು ಕಲಿಯುವಂಥ ಇಂಟ್ರೆಸ್ಟ್ ಇರ್ತಾರಲ್ಲ ಅಂಥವ್ರಿಗೆ ವಿಡಿಯೋಸನ್ನು ಶೇರ್ ಮಾಡ್ತಾ ಹೋಗ್ರಿ. ಸೊ ಇನ್ನು ಡೈಲಿ ಕ್ಲಾಸಸ್ಗಳು ಇರ್ತಾವೆ, ಬಟ್ ಇವತ್ತಿನ ಕ್ಲಾಸಲ್ಲಿ ಇವತ್ತು ಏಯ್ಟ್ ತರ್ಟಿಗೆ ತೊಗೊಂಡೆ. ಅಕೌ ಯಾವುದು ಬಿಸ್ನೆಸ್ ಸ್ಟಡಿ ಸೆವೆನ್ ತರ್ಟಿಗೆ ಇತ್ತು, ಸೆವೆನ್ ತರ್ಟಿಗೆ ಇರ್ತದೆ ಡೈಲಿ, ಬಟ್ ಇವತ್ತು ಏಯ್ಟ್ ತರ್ಟಿ ಐತಿ. ಅಕೌಂಟೆನ್ಸಿ ಕ್ಲಾಸ್ ಇಲ್ಲ ಇವತ್ತು, ನಾಳೆ ಅಕೌಂಟೆನ್ಸಿ ಅಥವಾ ನಾಡಿದ್ದು ತೊಗೊಳ್ತಾ ಹೋಗ್ತೀನಿ. ನಾಳೆಗಂತೂ ಇದ್ರದ್ದು ಕಂಟಿನ್ಯೂ ಪಾರ್ಟಿ ಇರ್ತದೆ. So thank you so much, bye, take care. ನೋಟ್ಸ್ಗಳನ್ನು ಮಾಡ್ತಾ ಹೋಗ್ರಿ, ಸ್ಕ್ರೀನ್ಶಾಟ್ ತಗೊಳ್ರಿ, ನೋಟ್ಸನ್ನು ಮಾಡ್ತಾ ಹೋಗ್ರಿ. So thank you so much, bye, take care.